ನಮಸ್ಕಾರ ಸರ್, ನಾನು ಗಂಗಾಧರ್ ರಾಜು, Founder President, Karnataka State Softball Cricket Association. ಇವತ್ತಿನ ನಮ್ಮ ಕ್ರಿಕೆಟ್ ಏನಿದೆ, ನಮ್ಮ ಹುಡುಗರು ಗಲ್ಲಿ ಕ್ರಿಕೆಟ್ ಹಾಗೂ ಏನು ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಡ್ತಾ ಇದ್ದಾರೆ, ಆ ಒಂದು ಆಟನ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಹಾಗೂ ವರ್ಲ್ಡ್ ಕಪ್ ನಡೆಸಬೇಕು ಅಂತ ಒಂದು ಗುರಿ ಇಟ್ಕೊಂಡು ನಾವು ಇವತ್ತು ಕೆಎಸ್ಪಿಎಲ್ ಟೂರ್ನಮೆಂಟ್ನ ಅನೌನ್ಸ್ ಮಾಡಿರ್ತೀವಿ. ನವೆಂಬರ್ 1ನೇ ತಾರೀಕಿಂದ ಭಾರಿ ಸಕ್ಸಸ್ಫುಲ್ ಆಗಿ ನಮ್ಮ ಟೂರ್ನಮೆಂಟ್ಸ್ ನಡೀತಾ ಇದೆ. ಪ್ರತಿದಿನ ರಾತ್ರಿ ಚಂದನ ಟಿವಿಯಲ್ಲಿ 7 ಗಂಟೆಯಿಂದ ಲೈವ್ ಬರ್ತಾ ಇದೆ, 7:30ಯಿಂದ ಲೈವ್ ಬರ್ತಾ ಇದೆ. ಹಾಗೂ ಸಾಕಷ್ಟು ಬೇರೆ ಚಾನಲ್ಗಳಲ್ಲಿ 80 ಲಕ್ಷ ಕೇಬಲ್ ಬಾಕ್ಸ್ಗಳಲ್ಲಿ ನಮ್ಮ ಮ್ಯಾಚಸ್ ಲೈವ್ ಬರ್ತಾ ಇದೆ. ಭಾರಿ ಅದ್ಧೂರಿಯಾಗಿ ಟೂರ್ನಮೆಂಟ್ ನಡೀತಾ ಇದೆ. ನಾಳೆ ರಾಯಚೂರಿನ ಮ್ಯಾಚ್ ಇರೋದ್ರಿಂದ ಯೋಗಶ್ರೀ ಮಲ್ಲಣ್ಣ ಅವರು ಹಾಗೂ ನಮ್ಮ ರಾಯಭಾರಿಗಳು ರಾಯಚೂರು ಟೀಮ್ ತಂಡಕ್ಕೆ ಅವರ ಶ್ವಾನದ ಜೊತೆ ನಾಳೆ ಪಥಸಂಚಲನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಎಲ್ರಿಗೂ ಅದಕ್ಕೆ ಸ್ವಾಗತ ಬಯಸ್ತೀವಿ ಸರ್.
ನಮಸ್ಕಾರ. ತುಂಬ ಖುಷಿ. ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತದೆ. ನಮ್ದು ನಾಳೆ ಯೋಗಶ್ರೀ ರಾಯಚೂರು ಕಿಂಗ್ಸ್ ಕ್ರಿಕೆಟ್ ಟೀಮು ಪ್ರಥಮ ಒಂದು ಪಂದ್ಯ ಆಡೋ ಒಂದು ಪ್ರಯುಕ್ತ ನಾವು ನಾಳೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ, ಪರಿಸರ ಸಂರಕ್ಷಣಾ ಒಂದು ಪ್ರಯುಕ್ತ ನಮ್ಮ ಒಂದು 30 ಕೋಟಿ ನಾಯಿ ಜೊತೆಗೆ ಒಂದು ಪಥಸಂಚಲನ ಮಾಡ್ತಾ ಇದೀವಿ. ಆಚಾರ್ಯ ಸ್ಟೇಡಿಯಂ, ಅದು ಹೆಸರುಘಟ್ಟ ಮೇನ್ ರೋಡ್ ಆಚಾರ್ಯ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಒಂದು ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ಹಳ್ಳಿ ಕ್ರಿಕೆಟ್, ಒಂದು ಗಲ್ಲಿ ಕ್ರಿಕೆಟ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀತಾ ಬೆಳೀತಾ ಇದೆ. ಅದು ಎಲ್ಲರ ನಿಮ್ಮ ಸಹಕಾರದಿಂದ ಒಂದು ಒಳ್ಳೆಯ ಪ್ರತಿಭೆಗಳನ್ನು ಆಚೆ ತಗೊಂಡ್ಬರ್ಬೇಕು. ಬಟ್ ಗೇಮ್ ಎಂಬುದು ಮೆಂಟಲ್ ಆ್ಯಂಡ್ ಫಿಸಿಕಲ್ ಸ್ಟ್ರಾಂಗ್ ಆಗಬೇಕು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಮೊಬೈಲ್ ಇಟ್ಕೊಂಡು ಎಷ್ಟು ಜನ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗ್ತಾ ಇದ್ದಾರೆ. ಅದರಿಂದ ಆಚೆ ಬರಬೇಕಾದ್ರೆ ಇಂತಿಂಥ ಗೇಮ್ಗಳನ್ನ ನಾವು ಇನ್ವಾಲ್ವ್ ಆದರೆ 100% ನಮ್ಮ ಯೂತ್ ಜನ್ರೇಷನು ಇನ್ನು ಫ್ಯೂಚರಲ್ಲಿ ಒಳ್ಳೆ ಹೆಲ್ತ್ ಕೊಡ್ಬೋದು ಅಂತ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಂದು ಅವೇರ್ನೆಸ್ ಹೋಗಲಿ ಒಂದು ಕಾರಣದಿಂದ ಶ್ವಾನದ ಜೊತೆ ಪಥ ಸಂಚಲನ ಮಾಡ್ತಾ ಇದೀವಿ. ಎಲ್ಲರೂ ಬಂದು ಸಹಕಾರ ಕೊಡಿ ಸರ್.
ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬಿಲ್ಡರು. ನಾಳೆ ರಾಯಚೂರು ಇವ್ರದ್ದು ಕ್ರಿಕೆಟ್ ಲೀಗ್ ನಡೀತಾ ಇದೆ, ಆಚಾರ್ಯ ಇಂಜಿನಿಯರಿಂಗ್ ಕಾಲೇಜ್ ಹೆಸರುಘಟ್ಟಲ್ಲಿ. ಅಲ್ಲಿಗೆ ನಂದು ಪಾಂಡಾ ಡಾಗ್ ಅಂತ, ವರ್ಲ್ಡಲ್ಲಿ one and only in world. ಅಂದರೆ ಆ ಪಾಂಡಾ ಡಾಗ್ ಬಂದು ಆ ಕಲರಲ್ಲಿ ಇರೋದು ವರ್ಲ್ಡಲ್ಲಿ ಒಂದೇ. ಆ ಡಾಗ್ನ ರಾಯಭಾರಿಯಾಗಿ ಪ್ಲಸ್ ನನ್ನ ಚೀಫ್ ಗೆಸ್ಟ್ ಆಗಿ ಅವರು ಕರೆದಿದ್ದಾರೆ. ಅಂದರೆ ಕಾರಣ ಏನಂದರೆ, ಅನಿಮಲ್ ಲವರ್ಸ್ ತುಂಬ ಇರ್ತಾರೆ, ಪ್ರಾಣಿ ಪ್ರಿಯರು ತುಂಬ ಇರ್ತಾರೆ. ಅದರಿಂದ ಸ್ವಲ್ಪ ಕ್ರೌಡ್ ಪುಲ್ ಮಾಡಬೇಕು ಅಂತ ಆ ಒಂದು ಒಳ್ಳೆ ಇದರಿಂದ. ಅದ್ರ ಜೊತೆಗೆ ಇವರು ಕನ್ನಡ ರಾಜ್ಯೋತ್ಸವದ ಫ್ಲ್ಯಾಗ್ ಬಂದು 200 ಮೀಟರ್ಸ್ ಫ್ಲಾಗು, ಆಮೇಲೆ ಇಂಡಿಯನ್ ಫ್ಲಾಗ್ಸ್ ಅದರದ್ದು ಎಲ್ಲ ಒಂದು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದು ಪಥ ಸಂಚಲನ ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಲಕ್ಸುರಿಯಾಗಿ ಅಂತಲೇ ಹೇಳ್ಬೋದು.
ಫ್ಲಾಗು ಮತ್ತೆ ಇದು 120.
ಆ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನನ್ನ ನಾಳೆ ಕರೆದಿದ್ದಾರೆ. ನಾನು 3 ಗಂಟೆಗೆ ಅಲ್ಲಿ ಆಚಾರ್ಯ ಇಂಜಿನಿಯರ್ ಕಾಲೇಜ್ಗೆ ಬರ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಡಾಗ್.